ಯುದ್ಧಕ್ಕೆಂದು ಹೊರಡುವಂತಹ ಒಂದು ಸಂದರ್ಭದಲ್ಲಿ ಬೆನ್ನ ಹಿಂದೆ ಇರ್ತಕ್ಕಂಥದ್ದು ಒಂದು ಬತ್ತಳಿಕೆ ಹೇಳ್ತಕ್ಕಂಥದ್ದಾದರೆ ಇನ್ನೊಂದು ಧನಸ್ಸು ಹೇಳ್ತಕ್ಕಂಥದ್ದು. ಹಾ, ಈಗ ನಾವು ಹೇಳ್ತಾ ಇರ್ತಕ್ಕಂಥದ್ದು ಇದೇ ಧನಸ್ಸು ರಾಶಿಯ ಬಗ್ಗಾಗಿ. ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಸಮೀಪದಲ್ಲಿ ಇರ್ತಕ್ಕಂತಹದ್ದು, ಜೊತೆಯಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವೆಲ್ಲ ರೀತಿಯಾದಂತಹ ಅವರು ಸಣ್ಣ ಪುಟ್ಟದಾದಂತಹ ಕೆಲಸಗಳನ್ನು ಮಾಡಬಹುದು ಮತ್ತು ಅವರ ಜೀವನದಲ್ಲಿ ಏನನ್ನ ಸಾಧಿಸಬಹುದು ಎಂಬುದನ್ನು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ ಜ್ಯೋತಿಷ್ಯದ ಫಲದ ಮೂಲಕವಾಗಿ. ಜನವರಿ ತಿಂಗಳಿನಲ್ಲಿ ತೊಂದರೆ ಹೇಳ್ತಕ್ಕಂಥದ್ದು ಬೆನ್ನ ಹಿಂದೆ ಬೇತಾಳನ ರೀತಿಯಲ್ಲಿ ಒಂದಾದ ಮೇಲೆ ಒಂದು ರೀತಿಯಲ್ಲಿ ಬರ್ತಕ್ಕಂಥದ್ದು. ಎಷ್ಟೇ ಅದರಿಂದ ಹೊರಗಡೆ ಬರಬೇಕು ಅಂತ ಪ್ರಯತ್ನವನ್ನು ಪಟ್ಟರೂ ಕೂಡ ಬೇರೆ ಯಾವುದಾದ್ರು ಒಂದು ರೀತಿಯಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಇನ್ನು ಎರಡನೇ ತಿಂಗಳಿನಲ್ಲಿ ಮಂಗಳ ಕಾರ್ಯಗಳಲ್ಲಿ ಇವರು ತೊಡ್ಕೊಳ್ತಾರೆ ಅಥವಾ ಮನೆಯಲ್ಲಿ ಮಂಗಳ ಕಾರ್ಯಗಳು ಉಂಟಾಗ್ತದೆ. ಜೊತೆಯಲ್ಲಿ ಒಳ್ಳೊಳ್ಳೆ ಧಾರ್ಮಿಕವಾದಂತಹ ಕಾರ್ಯಕ್ರಮಗಳನ್ನು ಕೂಡ ಇವರು ಮಾಡ್ತಾರೆ. ಆದರೂ ಕೂಡ ಮನಸ್ಸಿಗೆ ಮಾತ್ರ ಬೇಜಾರು ಹೇಳ್ತಕ್ಕಂಥದ್ದು ಉಂಟಾಗ್ತಾ ಇರ್ತದೆ. ಅದರಿಂದ ಹೊರಗೆ ಬರುವ ಪ್ರಯತ್ನವನ್ನು ಮಾಡಿದರೂ ಕೂಡ, ಎಷ್ಟೇ ಪ್ರಯತ್ನವನ್ನು ಪಟ್ಟರೂ ಕೂಡ ಹೊರಗಡೆ ಬರುವುದು ಹೇಳಿದಷ್ಟು ಸುಲಭವಲ್ಲ. ಮೂರನೇ ತಿಂಗಳಿನಲ್ಲಿ ಮನಸ್ಸಿಗೆ ವಿಪರೀತವಾದಂತಹ ಚಿಂತೆ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಕೆಲವರು ಎಷ್ಟೋ ಉದ್ಯೋಗಗಳನ್ನು ಮಾಡ್ತಾರೆ, ಸ್ವಲ್ಪ ಮಟ್ಟಿದಾದಂಥ ಚೇತರಿಕೆ ಕಂಡಿತು ಹೇಳುವಲ್ಲಿ ತನಕನೇ ಮತ್ತು ಪುನಃ ಅದೇ ರೀತಿಯಲ್ಲಿ ಕುಸಿತಕ್ಕೆ ಉಂಟಾಗ್ತಾರೆ. ಹೀಗೆ ತಾವು ಏನೇ ಮಾಡಿದರೂ ಕೂಡ ಅದರಲ್ಲಿ ಸಫಲತೆ ಆಗ್ತಾ ಇಲ್ಲ ಎಂಬಂತಹ ಕೊರಗು ಮತ್ತು ಮನೆಯಲ್ಲಿ ಅಶಾಂತಿಯ ವಾತಾವರಣ, ಅನಂತರದಲ್ಲಿ ಕಿರಿಕಿರಿ ಇತ್ಯಾದಿಗಳಿಂದಾಗಿ ಮತ್ತಿಷ್ಟು ಚಿಂತನೆ ಹೇಳ್ತಕ್ಕಂತಹದ್ದು, ಇನ್ನೂ ಹೆಚ್ಚಿನದಾಗಿ ಹಣಕಾಸಿಗೆ ಸಂಬಂಧಪಟ್ಟಂತಹ ಚಿಂತನೆ ಹೇಳ್ತಕ್ಕಂತಹದ್ದು ಜಾಸ್ತಿ ಆಗುವ ಸಾಧ್ಯತೆಗಳು ಇರ್ತಕ್ಕಂಥದ್ದು ಮತ್ತು ಸ್ವಲ್ಪ ಹಾನಿ ಹೇಳ್ತಕ್ಕಂಥದ್ದು ಕೂಡ ಈ ಸಮಯದಲ್ಲಿ ನೀವು ಮಾಡ್ಕೊಳ್ತೀರಿ. ಅನಂತರದಲ್ಲಿ ನಾಲ್ಕನೇ ತಿಂಗಳಿನಲ್ಲಿ ದೊಡ್ಡ ಜನರಿಂದ ಅಪಮಾನಕ್ಕೆ ನೀವು ಒಳಗಾಗ್ತೀರಿ. ಹಾಗಾಗಿ ಜಾಗರೂಕತೆಯಿಂದ ಇರಿ. ಮತ್ತು ಅಷ್ಟೇ ಅಲ್ಲದೆ ಉದ್ಯೋಗದಲ್ಲಿ ಇರ್ತಕ್ಕಂಥವರಿಗೆ ಮೇಲಧಿಕಾರಿಗಳಿಂದ ಅಪಮಾನ, ಮರ್ಯಾದೆ ಹೋಗ್ತಕ್ಕಂಥದ್ದು ಅಥವಾ ಉದ್ದೇಶಪೂರ್ವಕವಾಗಿ ತೆಗಿತಕ್ಕಂಥದ್ದು, ಯಾವ ತೊಂದರೆಯೂ ನಿಮ್ಮದು ಇಲ್ಲದೇ ಇದ್ದರೂ ಕೂಡ ಅದಕ್ಕೆ ತಪ್ಪನ್ನು ಹೊರಿಸುವಂತಹದ್ದು, ಅನಂತರದಲ್ಲಿ ಕೆಲವಷ್ಟು ನಿಂದನೆಗಳನ್ನು ಉಂಟು ಮಾಡ್ತಕ್ಕಂಥದ್ದು, ಅನಂತರದಲ್ಲಿ ಕೆಲವು ರಾಜಕೀಯದಲ್ಲಿ ಇರ್ತಕ್ಕಂಥವರಿಗೆ ಹಾಗೂ ಇತ್ಯಾದಿ ದೊಡ್ಡ ದೊಡ್ಡದಾದಂತಹ ವ್ಯಕ್ತಿಗಳಿಗೆ ಕೆಲವೊಂದು ಕೇಸ್ಗಳಲ್ಲಿ ಸಿಕ್ಕಿಸುವಂತಹ ಹುನ್ನಾರ ಹೇಳ್ತಕ್ಕಂಥದ್ದು ಆಗುವ ಸಾಧ್ಯತೆಗಳಿರ್ತಕ್ಕಂಥದ್ದು. ಇನ್ನು ಐದನೇ ತಿಂಗಳಿನಲ್ಲಿ ವ್ಯಾಪಾರ, ಉದ್ಯೋಗ ಇತ್ಯಾದಿ ಎಲ್ಲ ಅಡ್ಡಿಲ್ಲ, ಧನಲಾಭವೂ ಕೂಡ ಇರ್ತದೆ. ಮನೆಯಲ್ಲಿ ಶಾಂತಿಯ ವಾತಾವರಣ ಹೇಳ್ತಕ್ಕಂಥದ್ದು ಕೂಡ ಇರ್ತದೆ. ಮನಸ್ಸಿಗೆ ಸ್ವಲ್ಪ ಮಟ್ಟಿದಾದಂತಹ ಸಮಾಧಾನ ಹೇಳ್ತಕ್ಕಂಥದ್ದು ಇರ್ತದೆ. ಚಿಂತೆಯಿಂದ ಸ್ವಲ್ಪ ಮುಕ್ತಿಯನ್ನು ಪಡಿತೀರಿ ಮತ್ತು ಬೇಸರದಿಂದ ಹೊರಗಡೆ ಬರ್ತೀರಿ. ಈ ರೀತಿಯಾದಂತಹ ಒಂದು ಸಮಯ ಐದನೇ ತಿಂಗಳಲ್ಲಿ ಇದ್ದರೆ, ಇನ್ನು ಆರನೇ ತಿಂಗಳಿನಲ್ಲಿ ಮಿತ್ರರ ಸಹಾಯ ಹೇಳ್ತಕ್ಕಂಥ ತುಂಬ ಅವಶ್ಯಕವಾಗಿ ಬರುವಂಥ ರೀತಿಯಲ್ಲಿ ಆಗತ್ತೆ ಬರತ್ತೆ. ಮಿತ್ರರು ಕೂಡ ಧಾವಿಸಿ ನಿಮ್ಮ ಸಹಾಯಕ್ಕೆ ಬರ್ತಾರೆ. ಬರುವುದರಿಂದ ಎಷ್ಟೋ ಒಂದು ಒಳ್ಳೆಯದಾದಂತಹ ಕೆಲಸ ಕಾರ್ಯ ಹೇಳ್ತಕ್ಕಂಥದ್ದು ನೀವು ಮಾಡಲಿಕ್ಕೆ ಒಂದು ಸ್ಫೂರ್ತಿಯಾಗತ್ತೆ, ಸಹಕಾರಿಯಾಗತ್ತೆ. ಮತ್ತು ಅಷ್ಟೇ ಅಲ್ಲದೆ ಉದ್ಯೋಗ ಇತ್ಯಾದಿಗಳೆಲ್ಲ ಸ್ವಲ್ಪ ಮಟ್ಟಿಗೆ ಏರು ಇಳಿತದ ಹಾಗೆ ಇದ್ದರೂ ಕೂಡ ಏನು ತೊಂದರೆ ಇಲ್ಲದೇನೆ ಸಾಕ್ತಕ್ಕಂತಹದ್ದು. ಆದರೆ ಪತ್ನಿಯರಿಂದಾಗಿ ಸ್ವಲ್ಪ ಕಿರಿಕಿರಿ ಮಾತ್ರ ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದಾಗತ್ತೆ. ಇನ್ನು ಮಕ್ಕಳಿಗೆ ವಿದ್ಯಾಭ್ಯಾಸ ಇತ್ಯಾದಿಗಳಲ್ಲೂ ಕೂಡ ಮನಸ್ಸಿಗೆ ಕಿರಿಕಿರಿ ಇತ್ಯಾದಿ ಆಗುವುದರಿಂದಾಗಿ ಅಭ್ಯಾಸದ ಕಡೆಗೆ ಒತ್ತನ್ನು ಕೊಡುವುದನ್ನು ಕಡಿಮೆ ಮಾಡುವ ಸಾಧ್ಯತೆಗಳು ಇರತಕ್ಕಂಥದ್ದು. ಸ್ವಲ್ಪ ಜಾಗರೂಕತೆಯಿಂದ ಇದ್ದಲ್ಲಿ ಒಳಿತನ್ನು ನಾವು ಕಾಣಬಹುದು. ಇನ್ನು ಏಳನೇ ತಿಂಗಳಿನಲ್ಲಿ ಎಷ್ಟೇ ತಿರುಗಿದರೂ ಕೂಡ ಯಾವ ಫಲವೂ ಕೂಡ ಸಿಗುವುದಿಲ್ಲ. ಆ ರೀತಿಯಾದಂತಹ ಸುತ್ತಾಟ, ಅಲೆದಾಟ ಇತ್ಯಾದಿಗಳಿಂದ ನಿಮ್ಮ ದೇಹ ಹೇಳ್ತಕ್ಕಂಥದ್ದು ಬಳಲಿ ಬೆಂಡಾದ ರೀತಿಯಲ್ಲಿ ಆಗತ್ತೆ. ಆದರೆ ಫಲ ಮಾತ್ರ ಸಿಗುವುದಿಲ್ಲ. ಅನಾವಶ್ಯಕವಾದಂತಹ ಖರ್ಚು, ವೆಚ್ಚ, ಆರೋಗ್ಯವನ್ನು ಕೂಡ ನೀವು ಹಾಳು ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಎದುರಾಗತ್ತೆ. ಕೆಲವರಿಗೆ ಆರೋಗ್ಯ ಹದಗೆಟ್ಟಿರತ್ತೆ. ಅಂಥವರು ಸರಿಯಾದ ರೀತಿಯಲ್ಲಿ ಭಗವಂತನ ಅನುಗ್ರಹದಿಂದ ಪ್ರತಿಯೊಂದು ಆರೋಗ್ಯ ಹಾಳಾಗ್ತಕ್ಕಂಥದ್ದು ಕೂಡ ಗ್ರಹಮಾನದ ಏರುಪೇರತೆ ಸಮಸ್ಯೆಯಿಂದಾಗಿ. ವಾತಾವರಣ ಶುದ್ಧವಾಗಿ ಇಲ್ಲ ಅಂತ ಹೇಳಿ ಆದರೆ ಮನುಷ್ಯನ ಆರೋಗ್ಯ ತನ್ನಾರೆ ಹಾಳಾಗ್ತದೆ. ಒಂದು ಉದಾಹರಣೆಗೆ ಹೇಳಬೇಕು ಆದರೆ, ಈಗ ಚಳಿ ಹೇಳ್ತಕ್ಕಂಥದ್ದು ಬೀಳ್ತಾ ಇದೆ. ಅದರಲ್ಲೂ ಕಂಟಿನ್ಯೂ ಆಗಿ ಬೀಳ್ತಾ ಇಲ್ಲ, ಒಂದು ದಿವಸ ಹೆಚ್ಚು ಒಂದು ದಿವಸ ಕಡಿಮೆ ಈ ರೀತಿಯಲ್ಲಿ ಆಗ್ತಾ ಇರುವುದರಿಂದ ಎಷ್ಟೋ ಜನರಿಗೆ ಥಂಡಿ, ಜ್ವರ, ಮೈಕೈ ನೋವು, ಅನಂತರದ ಮೂಡ್ ಅಪ್ಸೆಟ್ ಆಗುವಂಥದ್ದು, ಈ ರೀತಿಯಾದಂತಹದ್ದನ್ನು ವಾತಾವರಣದಿಂದ ಅಂತ ಹೇಳಿದರೆ ಗ್ರಹದ ನಿಮಿತ್ತವಾಗಿ ಕೂಡ ನಾವು ಕಾಣಬಹುದಾಗತ್ತೆ. ಇನ್ನು ಎಂಟನೇ ತಿಂಗಳಿನಲ್ಲಿ ಎಷ್ಟು ಪ್ರಯತ್ನ ಪಟ್ಟರು ಸಫಲತೆ ಆಗಲಿಕ್ಕೆ ಸಾಧ್ಯವಾಗೋದಿಲ್ಲ. ಕಷ್ಟ ಕಷ್ಟ ಕಷ್ಟ, ಸಾಕಪ್ಪ. ಇನ್ನು ಇದರಲ್ಲಿ ಮೂರು ನಕ್ಷತ್ರದಲ್ಲಿ ಒಂದು ನಕ್ಷತ್ರದವರಿಗಂತೂ ಸಾಕಪ್ಪ ಸಾಕು, ಇನ್ನು ಜೀವನವೇ ಬೇಡ, ನಮ್ಮ ಹತ್ರ ಏನು ಮಾಡಿದರೂ ಮಾಡಲಿಕ್ಕೂ ಸಾಧ್ಯವಿಲ್ಲ ಹೇಳ್ತಕ್ಕಂತಹ ಕುಸಿತ ಮನಸ್ಸಿಗೆ ಬರತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಹಾಗಾಗಿ ಆ ರೀತಿಯಲ್ಲಿ ಆಗದೇನೆ ಪರಮಾತ್ಮನ ಅನುಗ್ರಹವನ್ನು ತೆಗೆದುಕೊಂಡು ಮನಸ್ಸನ್ನು ಆದಷ್ಟು ಶುದ್ಧವಾಗಿ ಇಟ್ಟುಕೊಂಡು ವ್ಯಾವಹಾರಿಕವಾಗಿ ಆದಷ್ಟು ಕರ್ತವ್ಯವನ್ನು ಮಾಡಿಕೊಂಡು ಫಲವನ್ನು ಕಾಣುತ್ತಾ ನೀವು ಮುಂದಾಗುವುದು ಒಳ್ಳೆಯದು. ಇನ್ನು ಒಂಬತ್ತನೇ ತಿಂಗಳಿನಲ್ಲಿ ಸ್ವಲ್ಪ ಮಟ್ಟಿಗೆ ಮಾನ ಮರ್ಯಾದೆ ಎಲ್ಲವೂ ಕೂಡ ಉಳಿಯುತ್ತೆ. ಜೊತೆಯಲ್ಲಿ ವ್ಯಾಪಾರದಲ್ಲಿ ಗೆಲುವು, ಅನಂತರದಲ್ಲಿ ಉದ್ಯೋಗದಲ್ಲಿ ಏಳಿಗೆಯು, ಜೀವನದಲ್ಲಿ ಎಂದೂ ಕಾಣದ ರೀತಿಯಾದಂತಹ ಒಂದು ಅದ್ಭುತವಾದಂತಹ ಘಟನೆ ಹೇಳ್ತಕ್ಕಂತಹದ್ದು ನಿಮ್ಮ ಪಾಲಿಗೆ ಒದಗಿ ಬರುವ ಸಾಧ್ಯತೆ. ಜೊತೆಗೆ ಅನಿರೀಕ್ಷಿತವಾಗಿ ಹಣ ಬರುವ ಸಾಧ್ಯತೆ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಇನ್ನು ಹತ್ತನೇ ತಿಂಗಳಿನಲ್ಲಿ ಕುಟುಂಬದಲ್ಲಿ ಅಸಮಾಧಾನದ ಹೊಗೆ ಇರತಕ್ಕಂಥದ್ದು ತಾಂಡವವಾಡ್ತಾ ಐತೆ. ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿ ಇರ್ತಕ್ಕಂಥದ್ದು, ಎಷ್ಟು ಹೊತ್ತಿಗೂ ಕೂಡ ಸುಡಬಲ್ಲಂತಹ ರೀತಿಯಲ್ಲಿ ಕೌಟುಂಬಿಕ ಜೀವನದಲ್ಲಿ ಇರ್ತೀರಿ. ಆದರೆ ಅದು ಕೆಲವೇ ಕೆಲವು ಸಮಯ ಅಂತ ಹೇಳುವುದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ನೀವು ತಾಳ್ಮೆಯಿಂದ ಹೋದಾಗ ಒಳ್ಳೆಯದನ್ನು ಕಾಣ್ಬೋದು. ಮತ್ತು ವ್ಯಾಪಾರ ಹೇಳ್ತಕ್ಕಂಥದ್ದು ಚೆನ್ನಾಗಿ ಈ ಸಮಯದಲ್ಲಿ ನಡೆಯುತ್ತೆ. ಅನಂತರದಲ್ಲಿ ಕೆಲವೊಂದು ಬಿಕ್ಕಟ್ಟಿಗೆ ನೀವು ಸಿಲ್ಕೊಳ್ಳುವ ಸಾಧ್ಯತೆಗಳಿರ್ತಕ್ಕಂಥದ್ದು. ಜೊತೆಯಲ್ಲಿ ಕೆಲವರು ಬ್ಲ್ಯಾಕ್ ಮೇಲ್ ತಂತ್ರವನ್ನು ಉಪಯೋಗಿಸ್ತಾರೆ ಅಂತೆಲ್ಲ ಹೇಳ್ತೀವಲ್ವ, ಆ ರೀತಿಯಾದಂತಹ ಸಮಸ್ಯೆಗೆ ಗುರಿಯಾಗುವ ಸಾಧ್ಯತೆ ಇರುವಂಥದ್ದರಿಂದಾಗಿ ನೀವು ಸ್ವಲ್ಪ ಲಕ್ಷ್ಯವೊಂದಲ್ಲಿ ಇಟ್ಟುಕೊಂಡು ಹೋದರೆ ಒಳ್ಳೆಯದು. ಅನಂತರದಲ್ಲಿ ಹನ್ನೊಂದನೇ ತಿಂಗಳಿನಲ್ಲಿ ಉದ್ಯೋಗ, ವ್ಯವಹಾರ ಇತ್ಯಾದಿಗಳಲ್ಲೆಲ್ಲ ಲಾಭ ಕಡಿಮೆ, ಖರ್ಚು ಹೆಚ್ಚಾಗುವ ಸಾಧ್ಯತೆ ಇರತಕ್ಕಂಥದ್ದು. ಜೊತೆಯಲ್ಲಿ ಕೆಲವರು ಏನಾದರೂ ಒಂದು ಕೆಲಸ ಸಿಕ್ಕರೆ ಸಾಕಪ್ಪ ಹೇಳ್ಕೊಂಡು ಇರ್ತಕ್ಕಂಥವರಿಗೆ ಕೆಲವೊಂದು ಸಣ್ಣ ಪುಟ್ಟದಾದಂಥ ಕೆಲಸಗಳು ಸಿಗ್ತಕ್ಕಂಥದ್ದು. ಅನಂತರದಲ್ಲಿ ಅದರಿಂದ ಅವರು ಒಳಿತನ್ನು ಕಾಣುವಂಥ ಸಾಧ್ಯತೆ ಹೆಚ್ಚಿದಾಗಿ ಇರ್ತಕ್ಕಂಥದ್ದು. ಇನ್ನು ಹನ್ನೆರಡನೇ ತಿಂಗಳಿನಲ್ಲಿ ಅನಿರೀಕ್ಷಿತವಾಗಿ ಧನಲಾಭ ಹೇಳ್ತಕ್ಕಂಥದ್ದು ಮತ್ತೆ ಉಂಟಾಗ್ತದೆ. ಜೊತೆಯಲ್ಲಿ ಆಕಸ್ಮಿಕವಾಗಿ ಯಾವುದೋ ಒಂದು ಹಣ ಬರದಿಗಿರ್ತಕ್ಕಂಥದ್ದು ಬರುವುದು, ಆನಂತರದಲ್ಲಿ ಬೆಲೆ ಬಾಳುವಂತಹ ಬಂಗಾರಗಳು ಸಿಗ್ತಕ್ಕಂಥದ್ದು, ಇಂತಹ ಕೆಲವೊಂದು ಅನಿರೀಕ್ಷಿತವಾಗಿ ಅಂತ ಹೇಳಿದರೆ ಏನೂ ಮಾಡಿರೋಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದಂತಹದ್ದು ಇಂತಹ ಮೂಲದಿಂದನೇ ಬರುತ್ತೆ ಅಂತ ಆ ರೀತಿಯಲ್ಲಿ ಬರುವುದಕ್ಕೆ ಅನಿರೀಕ್ಷಿತ ಅಂತ ಕರಿತೇವೆ. ಆ ರೀತಿಯಲ್ಲಿ ಬಂದು ನಿಮಗೆ ಒಳ್ಳೆಯದಾಗುವಂತಹ ಸುಯೋಗ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಜೀವನ ಚಕ್ರದಲ್ಲಿ ಏರು ಪೇರು ಇಳಿತ ಎಲ್ಲವೂ ಕೂಡ ಇದ್ದರೂ ಕೂಡ ನಿಮ್ಮ ಜೀವನದಲ್ಲಿ ಈ ರೀತಿಯಾದಂತಹ ಘಟನೆ ಇರತಕ್ಕಂಥದ್ದು. ಈ ಘಟನೆಗಳಿಂದ ನೀವು ಹೊರಗೆ ಬರಲಿಕ್ಕೆ ಪರಮಾತ್ಮನ ಧ್ಯಾನ, ಅನುಗ್ರಹ ಇತ್ಯಾದಿಯನ್ನು ಮಾಡಿಕೊಂಡು ಮತ್ತು ವಿಶ್ವಂಬರನ ಶಕ್ತಿ ಹೇಳ್ತಕ್ಕಂಥದ್ದು ವಿಶ್ವಕ್ಕೆ ಶಕ್ತಿಯಾಗಿರುವುದರಿಂದ ಅಂತಹ ಶಕ್ತಿಯ ಪ್ರಯೋಜನವನ್ನು ಪಡ್ಕೊಂಡು ಒಳ್ಳೆಯದಾಗಿ.